ನಾಗನೂರು ಶಿವಬಸವ ಮಹಾಸ್ವಾಮಿಗಳು ಜೋಳಿಗೆ ಹಾಕೊಂಡು ಹಳ್ಳಿ ಹಳ್ಳಿ ಅಡ್ಡಾಡಿದ್ರು, ಕಾಳಿಗೆ ಭಿಕ್ಷಾ ಮಾಡಿದ್ರು. ಇವತ್ತು ಪುನಃ ಬೇರೆ ಬೇರೆ ಕಡೆ ಹೋಗಿ ನಮ್ಮ ಮಕ್ಕಳು ಓದಾಕ ಆಗುದಿಲ್ಲ ಅಂತ ಹೇಳಿ ಇಲ್ಲಿಯೇ ಬೋರ್ಡಿಂಗ್ ತೆಗೆದು ಅವರಿಗೆಲ್ಲ ಆ ಅನ್ನವನ್ನ ತಂದು, ಪ್ರಸಾದವನ್ನು ತಂದು ಅವರ ಹೊಟ್ಟೆಯನ್ನು ತುಂಬಿ ಇವತ್ತ ಈ ನಾಡನ್ನು ಸಲಹಿರ್ತಕ್ಕಂಥ ಪೂಜ್ಯರ ಆ ಜೋಳಿಗೆ ಸಣ್ಣದಲ್ಲ. ಇವತ್ತು ಬೆಳಗಾವಿ ಭಾಗ ಅಷ್ಟೇ ಅಲ್ಲ, ಬಹುತೇಕ ರಾಯಚೂರು ತನಕ ಸಹಿತ ನಮ್ಮ ಜನ ಸುಶಿಕ್ಷಿತರಾಗಿ ಇವತ್ತ ನಮ್ಮ ಪ್ಯಾಂಟ್ಗಳು ಟೈಟ್ ಆಗಿದ್ರೆ ಅದು ಯಾರಿಂದ, ತಲೆ ಎತ್ತಿ ನಾವು ಬದುಕ್ತಿದ್ರೆ ಯಾರಿಂದ ಅಂತಂದ್ರೆ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ಜೋಳಿಗೆ. ಸಣ್ಣ ಕೆಲಸ ಅಲ್ಲ. ವೀರೇಶ್ವರ ಶರಣ ಜೋಳಿಗೆಯನ್ನು ಹಿಡ್ಕೊಂಡು ಎಲ್ಲಾ ಕಡೆ ಹೋಗ್ತಿರ್ತಾರೆ. ಬಹಳ ಚಂದ ಪ್ರಸಂಗಗಳದಾವ, ಸುಮ್ಮನೆ ಹೇಳ್ಕೊಂತ ಹೋಗ್ತೀನಿ ನಾನು, ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ. ಹೆಂಗಿರ್ತದ ನೋಡಿ ಶರಣರ ಬದುಕು. ಜೋಳಿಗೆಯನ್ನು ತಗೊಂಡು ಹೋಗ್ಬೇಕಾದ್ರೆ ಆ ಜೋಳಿಗೆ ಒಳಗೆ ಒಂದು ವಾಟೆ ಇಡ್ತಿದ್ರಂತ, ಬಟ್ಲ ಸಣ್ಣದೊಂದು ಜೋಳಿಗೆ ಒಳಗೆ ವಾಟೆ ಇಡ್ತಿದ್ರು. ಯಾಕ ಬಹಳ ಬಂದದ ವಿಚಾರ ಮಾಡಿ, ಅದಕ್ಕೆ ವಾಟೆ ಯಾಕೆ ಇಟ್ಕೊಂಡು ಹೋಗ್ತಾರೆ? ಆ ಜೋಳಿಗೆ ಒಳಗೆ ಹಿಟ್ಟು ನೀವು ತಗೊಂಡು ಹೋಗ್ತಾರಲ್ಲ, ಅದ್ರೊಳಗೆ ವಾಟೆ ಯಾಕೆ ಇಟ್ಕೊಂಡು ಹೋಗ್ತಾರೆ ನೋಡಿ. ಎಷ್ಟು ಸೂಕ್ಷ್ಮ ಅವರು ಅಂತಂದ್ರೆ, ವಾಟೆ ಯಾಕೆ ಕೆಲವು ಮಂದಿ ಏನ್ ಮಾಡ್ತಿದ್ರು, ಹಿಟ್ಟಿನ ಜೊತೆಗೆ, ಹಿಟ್ಟು ತಿನ್ನೋದ್ರ ಜೊತೆಗೆ ನಾಣ್ಯಗಳನ್ನ, ಅವಾಗೆಲ್ಲ ನೋಟ್ ಅದು ಇರಲಿಲ್ಲ, ನಾಣ್ಯಗಳನ್ನ ಹಾಕ್ತಿದ್ರು ಶರಣ ದಾಸೋಹ ಬಳಸ್ಲಿ ಅಂತ ಹೇಳಿ. ಆ ನಾಣ್ಯಗಳನ್ನ ಹಾಕಿದಾಗ ಆ ಬಟ್ಟಲಿನ ರಸಪಳಾಗುದಿಲ್ಲ, ಗೊತ್ತಾಗುದಿಲ್ಲ. ಆ ನಾಣ್ಯಗಳನ್ನ ಹಾಕಿದಾಗ ಹೆಚ್ಚಿಗೆ ನಾಣ್ಯಗಳನ್ನ ಹಾಕಿದ್ರೆ ಅವ್ರದ್ದು ಎಷ್ಟು ತಗೋಬೇಕು ಅಷ್ಟ ತಗೊಂಡು ಉಳಿದದ್ದು ಹೊಳ್ಳಿ ಅವ್ರಿಗೇನೆ ಉಳಿಯೊಳಗೆ ಹಾಕಿ ಹೊಳ್ಳಿ ಹೋಗ್ತಿದ್ರು ಶರಣರು. ಬಹಳ ನಾವು ಮಂದಿ ಕಡೆಯಿಂದ ತಗೋಬಾರ್ದು. ನೋಡಿ ನೇಮ್ ಎಷ್ಟು ಅವರು ನಮಗ್ ಗೊತ್ತಾಗ್ಲಾರ್ದ, ನಮಗ್ ಗೊತ್ತಾಗಿರೋದು ಖರೆ, ನಮಗ್ ಗೊತ್ತಾಗ್ಲಾರ್ದಂಗನು ಇನ್ನೊಬ್ಬರದ್ದು ಹೆಚ್ಚಿಗೆ ನಮಗ್ ಬರಬಾರ್ದು. ಎಷ್ಟೆಷ್ಟು ಅಷ್ಟೇ ಬರ್ಬೇಕು ಅಂತ ಈ ರೀತಿ ಅವರು ಪ್ರಸಾದಕ್ಕೆ ಯಾರ್ಯಾರಿಗೆ ಹೇಳ್ತಾರೆ, ಯಾರ್ಯಾರಿಗೆ ಕರೀತಾರ ಅವರಷ್ಟೇ ಪ್ರಸಾದಕ್ಕೆ ಹೋಗ್ಬೇಕು. ಅವ್ರ ಮನೆಗೆ ಹೋದ್ರೆ ಏನಿಲ್ಲ, ಶರಣರ ಮನೆಗೆ ಪ್ರಸಾದಕ್ಕೆ ಯಾರಿಗೆ ಹೇಳ್ತಿದ್ರಲ್ಲ ಅವರಷ್ಟೇ ಪ್ರಸಾದಕ್ಕೆ ಹೋಗ್ಬೇಕು. ಈಗ ನಿಮಗ್ ಕರೆದಾರ ಅಂದ್ರೆ ನೀವು ಹೋಗ್ಬೇಕು, ನಾನು ಮೊದಲೇ ಇದ್ದೆ ಅಂತ ಹೇಳಿ ಅವ್ರ ಕೂಡ ನಾವು ಹಾದಿ ಬಂದ್ರೆ ಅಲ್ಲಿ ನಡೀತಿರ್ಲಿಲ್ಲ. ಒಂದು ಸಲ ಒಬ್ಬ ಶರಣರು ಕರೀಲಾರ್ದನೆ ಹೋಗಿ ಕೂತ ಏನ್ ಮಾಡೋದು, ಏನ್ ಕಳಿಸ್ತಾರ ನೋಡೋಲ್ಲ, ಈ ಇಂಥ ಕಂಪ್ಲೀಟ್ ಮಾಡಿ ಅವ್ರ ನೇಮ. ಆ ರೀತಿಯೊಳಗೆ ಕೇಳಿದಾಗ ಪ್ರಸಾದ ಎಡಿ ಮಾಡ್ತಿದ್ರು ಅವರು. ಎಡಿ ಮಾಡುವ ಹೊತ್ತಿನೊಳಗೆ ಆ ಪ್ರಸಾದ ನೀಡುವಂತ ನೀಡ್ರಿ ಇನ್ನ ನೀಡ್ರಿ. ಅವ್ರು ಮೊದಲು ಒಂದ್ಸಲ ಎಲ್ಲರಿಗೂ ನೀಡುತ್ತಿದ್ರ. ಹಂಗ ನೀಡಾಕತ್ತಾರ, ಇವ ನೀಡ್ರಿ ಇನ್ನ ನೀಡ್ರಿ ಇನ್ನ ನೀಡ್ರಿ ಅಂದ ಕೂಡಲೇ ಶರಣರು ಯಪ್ಪ ಅದನ್ನು ಮುಗಿಸು ಮತ್ತ ನೀಡಲು ಅಷ್ಟಂದ ಮುಂದೆ ಹೋದ ಕೂಡಲೇ ನೀಡ್ರ ಈಗ ಮತ್ತೆ ಮುಂದೆ ನೀಡಿ, ಯಪ್ಪ ನೀ ಅದನ್ನು ಸಲ್ಲಿಸು, ಆಮೇಲೆ ನೀಡ್ತೀವಿ ಅಂತ ಹೇಳಿ ಮುಂದೆ ಹೋದಂತ ನಂಬಬೇಕು ನೀವು. ಅವ್ರ ಜೊತೆ ಕೂತವ್ರೆಲ್ಲರೂ ಪ್ರಸಾದ ಮಾಡ್ತಾರೆ, ಎಲ್ಲರಿಗೂ ಪ್ರಸಾದ ಮುಗೀತದ. ನೀವೇನಿಲ್ಲ ನೀಡ್ರ ಕೂತಿಲ್ಲ, ಮುಂದೆ ಮುಗಿಯವಾದ ತಾಟಿಗಿಲ್ಲ. ಅದು ಮುಗಿದ ಮುಗಿದ ಮತ್ತೆ ಇದು ಬರಂಗಿಲ್ಲ. ಅಲ್ಲಿ ನಿಯಮ ಏನಿತ್ತು ಅಂದ್ರೆ ತಾಟಿಯೊಳಗೆ ಒಂದಗುಳು ಸಹಿತ ಉಳಿಸಂಗಿಲ್ಲ ಏನ್ರಿ, ಪ್ರಸಾದ ಕೆಡಿಸಬಾರದು. ನೆನಪಿಟ್ಕೊಳ್ರಿ, ನಾನು ಹಿಂದೆ ಹೇಳ್ತಿದ್ದೆ, ಹಿಂಗ ಪ್ರಸಾದ ಕೆಡಿಸಬಾರ್ದು. ನೀವು ಹೋದಲ್ಲೆಲ್ಲ ಪ್ರಸಾದವನ್ನ ಎಷ್ಟು ಬೇಕು ಅಷ್ಟೇ ನೀಗಿಸ್ಕೊಂಡ ಪ್ರಸಾದ ಮಾಡಿ ಅಂತ ಹೇಳಿದ ಕೂಡಲೇ ನನಗೊಬ್ರು ಅಂದ್ರೆ, ನಾವು ಹಿಂಗೆಲ್ಲ ಹೋಗುದಂತ ಪ್ರಸಾದ ಮಾಡ್ತಾ ಬರ್ಕೊಂಡು ಹಿಂಗೆಲ್ಲ ಕುಡಿದ್ ನೋಡಿ ಸ್ವಾಮಿಗಳು ನಿಮ್ಮಂಗ ನಾವು ಮಾಡಿದೀವಿ ಅಂದ್ರೆ ಅಲ್ಲಿ ಏನಂತಾರೆ ಗೊತ್ತೇನ್ರಿ, ನೀವು ಕೂಳು ಕನ್ನಡ ಇಲ್ಲ ಅಂತ ಹೇಳಂತ. ಮತ್ತ್ ನೀವ್ ಹೆಂಗ್ ಮಾಡ್ತೀರಿ? ನಾವು ಹೋಗುವಂತ ಉಂಡು ಹೋಗ್ತೀವಿ, ಸುಮ್ಮನೆ ಉಂಡಾಗ ಮಾಡಿ ಅಗದಿ ಸ್ವಲ್ಪ ಉಂಡ ಜಾಸ್ತಿ ಉಳಿಸಿ ಪತ್ತೀವಂದ್ರ ಅವ್ರದ್ದು ಡಿಮಾಂಡ್ ಅಂತ. ಯಾರು ತಾಟ್ನ್ಯಾಗ ಬಿಟ್ಟು ಭಾಳ ಬಿಟ್ಟು ಹೋಗ್ತಾರಲ್ಲ ಅವ್ರದ್ದು ಡಿಮಾಂಡ್ ಅಂತ. ಹೊಸ ಲೇಟೆಸ್ಟ್ ಫ್ಯಾಷನ್, ಲೇಟೆಸ್ಟ್ ಫ್ಯಾಷನ್. ನಮ್ಮ ದೇಶದೊಳಗೆ ಅನ್ನ ಇರ್ಲಾರ್ದ ಲಕ್ಷ ಲಕ್ಷ ಜನ ಹಸಿವಿನಿಂದ ಸಾಯುವಂತ ಭಯಾನಕ ಸಂದರ್ಭ ಇವತ್ತಿಗೂ ಐತಿ ಅನ್ನೋದನ್ನ ನಾವು ಮರಿಬಾರ್ದು. ತಾಟಿನೊಳಗ ಅನ್ನವನ್ನ ಉಳಿಸಿ ಚೆಲ್ಲಿದೀವಿ ಅಂತಂದ್ರೆ ನಮ್ಮ ಪಾಲಿನ ಅನ್ನ ಚೆಲ್ಲಿರ್ತೀವಲ್ಲ, ಮುಂದೆ ಒಂದು ಹೊತ್ತಿಗೆ ನಮ್ಗೆ ಅನ್ನ ಸಿಗ್ಲಾರ್ದಂಗ ಖಂಡಿತವಾಗ್ಲೂ ನಮಗೆ ಆಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ನಾವು ಯಾವತ್ತೂ ಇಟ್ಕೋಬೇಕು. ಮಠದೊಳಗೆ ಅರ್ಥ ಮಾಡ್ಲಿಕ್ಕಂತ ಏನಿಲ್ಲ, ನೀವೆಲ್ಲೇ ಹೋಗ್ರಿ, ನೀವು ಉಂಡ್ರಿ, ಹೊಟ್ಟೆ ತುಂಬ ಉಂಡ್ರಿ, ಅಷ್ಟು ಉಣ್ಬೇಕು ಉಣ್ಬೇಕು ನಾ ಅದನ್ನ ಹೇಳಂಗಿಲ್ಲ, ಎಷ್ಟರೇ ಉಂಡ್ರಿ. ಆದ್ರ ತಾಟಿನೊಳಗೆ ಉಳಿಸಿ ಪ್ರಸಾದ ಮುಖದೊಳಗೆ ಅನ್ನವನ್ನು ಉಳಿಸಿ ಚೆಲ್ಲುವಂತಹ ಒಂದು ಸಂಸ್ಕೃತಿ ಏನೈತಿ ನಿಲ್ಲಬೇಕು. ನೀವು ನಿಜವಾದ ಶರಣ ಸಂಸ್ಕೃತಿಯ ವಾರಸುದಾರರಾಗಿದ್ರೆ ಅನ್ನವನ್ನ ಯಾರು ಕೆಡಿಸ್ತೀರಿ ಅವರ ಶರಣ ಸಂಸ್ಕೃತಿಯ ದ್ರೋಹಿಗಳು ಅಂತ ಹೇಳೋದ್ರೆ ಎಂತಪ್ಪ ಹೇಳ್ತಾರೆ ಬಸವಣ್ಣವ್ರು. ಎಷ್ಟು ಕಟುವಾಗಿ ಹೇಳ್ತಾರೆ ನೋಡ್ರಿ. ಏನಿದು ಶರಣನ ಪ್ರಸಾದ ತುಡುಕಲಾಗದ ನೋಡ ಸಂಗನ ಪ್ರಸಾದ, ಲಿಂಗನ ಪ್ರಸಾದ, ನಮ್ಮ ಕೂಡಲ ಸಂಗನ ಶರಣನ ಪ್ರಸಾದ ಶಿಂಗಿ ಕಾಳ ಕೂಟ ವಿಷ ಅಂತ ಹೇಳ್ತಾರೆ. ಶಿಂಗಿ ಕಾಳ ಕೂಟ ವಿಷ. ಶರಣನ ಪ್ರಸಾದ ಏನಿದೆ ನೀವು ಕೆಡಿಸಿದ್ರಿ ಅಂತಂದ್ರೆ ಅದೇ ಪ್ರಸಾದ ನಿಮ್ಮ ಪಾಲಿಗೆ ವಿಷ ಆಗಿ ಪರಿಣಮಿಸ್ತದೆ ಅಂತಕ್ಕಂಥ ಮಾತನ್ನ ಎಚ್ಚರಿಕೆಯನ್ನು ಕೊಡ್ತಾರೆ. ಶರಣರು ಕಟ್ಟುನಿಟ್ಟಾಗಿ ಪಾಲಿಸ್ತೀವಿ. ಎಲ್ಲರೂ ಉಂಡ್ರು, ಇವತ್ತು ಮುಗಿವಾದ ಬಿಟ್ಟು ಹೋಗಂಗಿಲ್ಲ, ಕರಿಲಾರ್ದ ಬರ್ತಾನೆ. ಎಷ್ಟು ತಪ್ಪುಗಳು ನಾವು ನೀಡುಕ್ಕಿಂತ ಮೊದಲ ಇನ್ನ ನೀಡಲಿಲ್ಲ, ಇದ್ದು ನೀಡಿದ್ದಟ್ಟೆ ಉಣ್ಣಕ್ಕಾಗಬಾರ್ದು. ಅದರ ಅರ್ಥ ಶರಣರ ಮನೆಯೊಳಗ ಬರೇ ಅಡುಗೆ ಮನೆಯೊಳಗಟ್ಟೆ ಪ್ರಸಾದ ಬೆಳೀತಿರ್ಲಿಲ್ಲ, ನಾವು ಊಟ ಮಾಡೋ ತಟ್ಟೆಯೊಳಗೂ ಸಹಿತ ಪ್ರಸಾದ ಬೆಳೀತಿತ್ತು ಅನ್ನೋದು ಈ ಘಟನೆಯಿಂದ ಏನ್ರಿ ಆ ಪ್ರಸಾದವನ್ನ ಚೆಲ್ಲಾಕುನು ಆಗ್ಬಾರ್ದು, ಉಣ್ಣಾಕುನು ಆಗ್ಬಾರ್ದು. ಕುಂತಾಗ ಶರಣರು ಒಂದು ಮಾತು ಹೇಳ್ತಾರೆ, ಯಪ್ಪ ಯಪ್ಪ ಪ್ರಸಾದಕ್ಕೆ ಶರಣು ಅಂತ ಹೇಳಿ, ಪ್ರಸಾದಕ್ಕೆ ಶರಣು ಅಂತ ಕೊಂಡ್ರಪ್ಪ ಮುಗಿತದ ಅಂದ್ರು. ಅವಾಗ ಪ್ರಸಾದಕ್ಕೆ ಶರಣು ಅಂತ ಹೇಳಿ ನೀವು ಅನ್ನವನ್ನ ಪ್ರಸಾದವನ್ನ ಮಾಡೋಕ್ಕಿಂತ ಪ್ರಾರಂಭದೊಳಗೆ ನಿಮ್ಮ ತಟ್ಟೆಗೆ ನೀರು ಕೊಡ್ತಾರಲ್ಲ, ನೀಡಿದಾಗ ಒಂದು ಸಲ ಅನ್ನಕ್ಕ ಶರಣು ಹೇಳಿ ಏನ್ರಿ, ಒಂದು ಸಲ ಮೊದಲಿಗೆ ಶರಣು ಹೇಳಿ ನೀವು ಪ್ರಸಾದವನ್ನು ಉಣ್ಬೇಕು. ಯಾರಿಗೆ ಶರಣರು? ಅನ್ನಕ್ಕೂ ಶರಣು, ಅನ್ನ ಬೆಳೆದುಕೊಟ್ಟ ಪುಣ್ಯಾತ್ಮ ರೈತನಿಗೂ ಶರಣು ಅಂತ ಹೇಳ್ತಕ್ಕಂಥ ಒಂದು ಸಂಸ್ಕೃತಿ ನಮ್ದ. ಆ ಕಾರಣಕ್ಕೆ ನೀವೇನ್ ಹೇಳಾಕತ್ತೀರಿ, ಸಣ್ಣ ಪುಟ್ಟ ಒಂದಿಷ್ಟು ನಿಮ್ಮ ಆಚರಣೆಗಳನ್ನು ತಂದ್ರಿ ಅಂತಂದ್ರೆ ಬಹಳ ಸಾರ್ಥಕ ಆಗ್ತದೆ. ನಾವು ಕಲಿಸ್ಬೇಕು ಮಕ್ಕಳಿಗೆ ಇದೆಲ್ಲ ಸಂಸ್ಕೃತಿಗಳು, ಸಂಸ್ಕಾರಗಳು ಇಟ್ಕೋಂತ ಹುಟ್ಟದಕ್ಕ ಎಲ್ಲ ಕಳಿಕೊಂತ ಹೊಂಟಾವಲ್ಲ. ಹಂಗ ಆಗಬಾರ್ದಲ್ಲ. ಆ ರೀತಿಯೊಳಗೆ ಶರಣರು ಹೇಳಿದ್ರು, ಶರಣಂದ್ರಪ್ಪ ಪ್ರಸಾದಕ್ಕ ಶರಣಂತ ನೀವು ಪ್ರಸಾದ ಸ್ವೀಕಾರ ಮಾಡಿ ಅದು ಮುಗೀತದ ಅಂದ ಕೂಡಲೇ ಶರಣು ಅಂತ ಹೇಳಿ ಪ್ರಸಾದ ಸ್ವೀಕಾರ ಮಾಡ್ತಾರೆ. ಅವಾಗ ತಟ್ಟೊಳಗಿರೋದೆಲ್ಲ ಮುಗೀತು. ಮುಗಿದ ಮೇಲೆ ಅವಂದ ಇನ್ನೊಮ್ಮೆ ಶರಣರ ಮನಿ ಕಡೆ ಆಸ್ ಪಾಸ್ ಆಗಿಲ್ಲ. ಎಷ್ಟು ಗದ್ದಲಕ್ಕೆ ಬಿದ್ದಪ್ಪ ನಾನು, ಯಾಕೆ ಈ ಸಮಸ್ಯೆಯನ್ನು ತಂದುಕೊಂಡೆ ಅಂತ ಹೇಳಿ. ಶರಣರದ ನಿಯಮ ಏನಿತ್ತು ಅಂತ ಭಿಕ್ಷೆಗೆ ಬಂದಾಗ ಹೋಗಿ ಆ ಮನೆ ಮುಂದಲಿಂದ ಭಿಕ್ಷಾ ಅಂತ ಹೇಳಿ ತಂದು ತೆಳಗದಲ್ಲಿ ಹಾಕೊಂಡಿರ್ತಾರೆ. ಅವ್ರು ಯಾವಾಗಲೂ ತೆಳಗದಲ್ಲಿ ಹಾಕೊಳ್ಳೋದು. ಅವ್ರ ಅಂಗಿ ನನಗೆ ನೆನಪಿಗೆ ಬರಲಿಲ್ಲ, ತರಿಸ್ತಿದ್ದೀವಿ. ಶಿವರ ಮಂದಿರದೊಳಗೆ ವೀರೇಶ್ವರ ಶರಣರು ಹಾಕೊಂಡಿರ್ತಕ್ಕಂಥ ಅಂಗಿ ಐತಿ, ಇವತ್ತಿಗೂ ಐತೆ ಅದು. ಆ ಅಂಗಿ ನೋಡಿದ್ರೆ ನೀವು ಅಂಗಿ ಅನ್ನೋದಿಲ್ಲ, ಕೌದಿಟ್ಟಿದ್ದು ಅಂತೀರಿ. ಅದು ಹರಿದಕ್ಕ ಮತ್ತ ಹರಿದಕ್ಕೆ ಹೊಲಿದಿಲ್ರಿ, ಅದು ಹರಿತಂದ್ರ ಅದ್ರ ಮ್ಯಾಲ ಮತ್ತೊಂದು ಅರ್ಬಿ ಐತಿ, ಮತ್ತ ಅದು ಹೊಲಿದು. ಒಟ್ಟು ಹರಿದನ್ನ ಹೊಲ್ಕೊಂಡು ಹೊಲ್ಕೊಂಡು ಹಾಕೊಳ್ಳೋದು. ಆ ರೀತಿ ಒಳಗ ಏನೇನು ಅವನ ಜೀವನ ಅಂತಂದ್ರೆ ನಿಜವಾಗ್ಲೂ ಮತ್ತೆ ಪಾದಕ್ಕ ಎಂತೂ ಪಾದರಕ್ಷೆಯನ್ನು ತಲುಪಲಿಲ್ಲ ಅವರು. ಜೀವನದೊಳಗೆ ಪಾದರಕ್ಷೆಯನ್ನು ತಲುಪಲಿಲ್ಲ. ಬರಿಗಾಲಿನಿಂದ ಅಡ್ಡಾಡ್ತಿದ್ರು. ಯಾರೋ ಒಬ್ರು ಸಾಹುಕಾರ ನೋಡಿ ಶರಣರು ಹಿಂದೆ ಅಡ್ಡಾಡ್ತಾರಲ್ಲ, ಒಂದಿಷ್ಟು ಚಲೋ ಪಾದರಕ್ಷೆಯನ್ನು ಪಟ್ಟು ತಗೋತಿದ್ದಿಲ್ಲ ಅವರು. ಅದಕ್ಕ ಅಂಗಡಿಯೊಳಗ ಒಂದ್ ಅಂಗಡಿಯೊಳಗ ಉದ್ರಿ ಇರ್ತಿರ್ತಾವ. ಉದ್ರಿ ಅಂದ್ರೆ ಈ ದಾಸೋಹ ಬೇಕು ಈ ಸಂಬಂಧ. ಎಷ್ಟು ಉದ್ರಿ? 10 ರೂಪಾಯಿ. 10 ರೂಪಾಯಿ ಹಾಕು, ಅವನಿಗೆ ರೊಕ್ಕ ಕೊಟ್ಟನ ತರು. 10 ರೂಪಾಯಿ ಮೇಲೆ ಒಂದು ಪೈಸಾ ಸಹಿತ ಉದ್ರಿ ಮಾಡ್ತಿರ್ಲಿಲ್ಲ. ಅವ ಏನ್ ಮಾಡಿದ, ಇವ್ರದ 10 ರೂಪಾಯಿನ ಒಂದು ಕೊಟ್ಟು ಅದ್ರ ಜೊತೆಗೆ ಮತ್ತೊಂದು 10 ರೂಪಾಯಿ ಕೊಟ್ಟು ಈ ಆಲಿಸ್ನಾಗ ಪಾದರಕ್ಷೆಗಳು ನೋಡ್ರಿ, ನನ್ನ ಹೆಸರು ಹೇಳ್ಬೇಡ್ರಿ ಅಂತಂದ. ಅವಾಗೇನ್ರಿ ಅಂಗಡಿ ರೊಕ್ಕ ಬಂದ್ರೆ ಮುಗೀತು ಆಯ್ತು ಅಂತ ಹೇಳಿ ಅದ್ರ ಜೊತೆಗೆ ಅವನು ಸೇರಿಸಿ ಇವನ್ನ ತಾವು ಧರಿಸಿಕೊಡ್ರಿ, ಇದು ದಾಸೋಹ ಕ್ರಾಂತಿ ಕೊಂಡು ಹೇಳಿ ಪಟ್ ಕೂಡಲೇ ಶರಣರ ಹತ್ರ ಬ್ಯಾಡ್ರಪ್ಪ ಬ್ಯಾಡ್ರಪ್ಪ, ನೀವ್ಯಾಕೆ ಕೊಡಾಕತ್ತೀರಿ? ಇಲ್ಲ ಯಾರೋ ಭಕ್ತರು ಕೊಟ್ಟಾರ, ನೀವು ಯಾರೋ ಭಕ್ತರು ಕೊಟ್ಟಾರ ಬ್ಯಾಡ್ರಪ್ಪ, ನನಗೆ ಯಾಕ್ರಪ್ಪ ಬಿದ್ದು ಹೋಗು ಮೂಡಗ ಎದಕ್ ಬೇಕಾಗಿತ್ತದೆಲ್ಲ ಬ್ಯಾಡ್ರಪ್ಪ ಅಂತ ಶರಣರು ಅದನ್ನು ನಿರಾಕರಿಸ್ತಾರೆ. ಬರಿಗಾಲಿನಿಂದಲೇ ಹೋಗ್ತಾರೆ. ಕೈಯೊಳಗೆ ಒಂದು ಕಟ್ಟ, ಒಂದು ಜೋಳಿಗೆ, ಹಿಂಗ ತಲೆ ಮೇಲೆ ಒಂದು ವಸ್ತ್ರ, ಕೆಂಪು ವಸ್ತ್ರ, ಆಮೇಲೆ ಆ ಅಂಗಿ ಹೇಳಲ್ಲ ಅಂತ ಅಂಗಿ, ಒಂದು ಹರಿದ ದೋತ್ರ. ಈ ರೀತಿಯೊಳಗೆ ಅವರನ್ನು ನೋಡಿದ್ರೆ ಒಬ್ಬ ಭಿಕ್ಷುಕ, ಬಹಳ ಅತ್ಯಂತ ಬಡ ಭಿಕ್ಷುಕ ಅಂತ ಅನಿಸ್ಬೇಕು. ಆ ರೀತಿಯೊಳಗೆ ಹೋಗಿ ನಿಲ್ತಿದ್ರು. ಅವ್ರು ನೀಡಿದ್ರೆ ತಗೊಳ್ಳೋದು, ಸ್ವಲ್ಪ ಹೊತ್ತು ನಿಲ್ತಿದ್ರು, ನೀಡ್ಲಿಲ್ಲ ಅಂದ್ರೆ ಮುಂದಿನ ಮನೆ ಬರ್ತಾರೆ. ಶರಣರು ಯಾವಾಗ ಬರ್ತಾರೋ ಅಂತ ಹಾದಿ ನೋಡ್ತಿದ್ರು, ನೀಡ್ಬೇಕು ಅಂತ ಹೇಳಿ. ಅದು ಒಂದು ಭಾವ ಎಲ್ಲರಲ್ಲೂ ಬಂದಿರ್ಬೇಕು ಏನ್ರಿ? ಯಾರು ನಿಲ್ಲಿಸ್ಕೊಳಕ್ ಬಂದ್ರೆ, ಯಾರು ದೇವಿಗೆ ಕೇಳಾಕ್ ಬಂದ್ರೆ ನೋಡ್ಬೇಕು, ಒಬ್ಬೊಬ್ಬರ ತಲೆ ಅಂತ ಫ್ಯಾಮಿಲಿಗಿಂತ ಜೋರ್ ತಿರ್ಗಾಕ್ ಚಾಲು ಮಾಡ್ತಾರೆ. ಆ ನಮೂನಿ ಆಗ್ತದೆ. ಒಬ್ಬ ಹೆಣ್ಮಗಳನ್ನ ಮದುವೆ ಮಾಡಿ ಗಂಡನ ಮನೆಗೆ ಕೊಟ್ಟಿದ್ರು, ಕಳಿಸಿಕೊಡ್ಬೇಕಲ್ಲ. ತಾಯಿ ಮಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರು. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಹೋಗುವಾಗ ಹಾದಿಯೊಳಗೆ ಹೇಳ್ಕೊಂಡ ಹೋದ್ರು. ಹೊಳ್ಳಿ ತಿರುಗಿ ಬರುವ ಹೊತ್ತಿನಾಗ ಹೇಳ್ಕೊಂಡ ಬಂದ್ರು. ಹೆಂಗ? ಶುಶ್ರೂಷ ಗುರು ಕುರು ಕುರು ಪ್ರಿಯ ಸಖಿ ವೃತ್ತಿ ಸಪರ್ತಿ ಜನೆ ಭರ್ತೃತಾಪಿ ಮೋಕ್ಷದತೆಯ ಮಾತ್ಮ ಪ್ರತೀಪಂಗಮ ಭೂಯಿಷ್ಟಂ ಭವ ದಕ್ಷಿಣ ಪರಿಜನೋ ಭಾಗ್ಯೇಶ್ವರ ಸೋಕಿನಿ ಯಾಂ ದೇವಂ ಪದಂ ಯುವತಯೋ ವಾಮಾಕುಲಶಾಯ. ಕಾಳಿದಾಸ ಹೇಳ್ತಾರೆ ಶಕುಂತಲ ನಾಟಕದೊಳಗೆ, ಅಭಿಜ್ಞಾನ ಶಾಕುಂತಲೆಯೊಳಗೆ, ಶಕುಂತಲೆಯನ್ನು ಕಳಿಸುವಾಗ ಹೇಳುವಂತ ಮಾತು. ಆ ಮಾತನ್ನು ಕುರಿತು ತಾಯಿ ಹೇಳ್ತಾಳೆ, ಒಳ್ಳೆಯ ಮನೆಯೊಳಗೆ ಹುಟ್ಟಿದಿ, ಒಳ್ಳೆಯ ಸಂಸ್ಕಾರವನ್ನು ಪಡೆದಿ, ಆ ಮನೆಗೆ ಹೋಗಿ ನೀನು ಸಂಸ್ಕಾರವನ್ನ ಅಲ್ಲಿ ಉಳಿಸುವಂತೆ ಹೇಳಿ ಕಳಿಸ್ತಾಳ. ಹೋದ್ರಿ, ಹೋದ್ರು, ಹೋಗಿ ತಿರುಗಿ ಬಂದ್ರು. ಹೋಗುವ ಹೊತ್ತಿನೊಳಗೆ ಬಹಳ ಮಂದಿ ಬುದ್ಧಿ ಹೇಳ್ತಾರ, ತಾಯಿನೂ ಬುದ್ಧಿ ಹೇಳ್ತಾರ. ನೋಡ್ರಿ, ನೀವು ಉಡಿಯಕ್ಕಿ ಹಾಕೋದು ಅಂತ ಹೇಳ್ತಾರ. ಕಳಿಸ್ಬೇಕಾದ್ರೆ ಉಡಿಯಕ್ಕಿ ಹಾಕಿ ಕಳಿಸ್ತಾರ. ಕಳಿಸ್ತಾರೇನ್ರಿ? ಯಾಕೆ ಉಡಿಯಕ್ಕಿ ಹಾಕೋದು? ಏನ್ ವಾರದಿಂದ ಅವ್ರ ಮನೆ ಅಕ್ಕಿರಲ್ಲ ಹಾಕೊಂಡು ಅನ್ನ ಮಾಡ್ಕೊಂಡು ಮಕ್ಕಳಿಂದ ಯಾಕೆ ಹಾಕ್ತಾರೆ ಉಡಿಯಕ್ಕಿ? ಸುಮ್ಮನೆ ಹೇಳಕ್ಕಾಗಲ್ಲ. ಅದೊಂದು ನೆಪ ಮಾಡ್ಕೊಂಡು ಮನೆಗೆ ಬಂದಾಗ ಇವಾಗ ಚಲೋ ಕಲ್ತ್ಕೊಂಡ, ಚಲೋ ಇರು, ಚಂದ ಅಲ್ಲೆಲ್ಲ ಹೆಸರು ತಗೊಂಡ್ ಹಿಂಗ ಹಿಂಗ್ ಬಂದ ಒಂದ್ಸಲ ಕಳಿಸುವ ಕಾಲೇಜಿಗೆ ಹೋದ ಅಜ್ಜಾರ ಬಂದ್ರೆ ಅಜ್ಜಾರ ಹೊಂಟಿಗೆ ಆಶೀರ್ವಾದ ಚಲೋ ಆಗುವ ಹೆಸರು ತಗೊಂಡ್ ಬಾ ಅಂದ್ರ ಹೂ ಅಂದ್ರು. ಆದ್ರು ತಿರುಗಿ ಬರುವ ಚಲೋ ಮೆಚ್ಚ ಹೆಸರು ಅಂತಿಂತವ ಚಲೋ ಒಂದು 20-25 ಕಿಲೋ ಮೆಚ್ಚ ಹೆಸರು ಆ ಕಡೆ ಭಾಳ ಬೆಳೀತಿದ್ರು. ತಗೊಂಡು ಬಂದ ಅಜ್ಜಾರು ಇಳಿಸಿ, ನೀವು ಹೇಳಿದ್ರಿ ಅಂತ ಇಟ್ಕೋರಿ, ಯಾರು ತುಡುಗಲೆ ತಂದರು. ಅವ್ರು ಹೇಳಿದ ಹೆಸರೇನು? ನೀನು ಹುಟ್ಟಿದ ಮನೆಗೆ, ಕೊಟ್ಟ ಮನೆಗೆ ಹೆಸರು ತಗೊಂಡು ಬಾ, ಈ ಮನೆ ಹೆಸರನ್ನ ಬೆಳಗು ಅಂತ ಹೇಳಿ ಅವರ ಆಶೀರ್ವಾದ ಮಾಡಿ ಕಳಿಸಿದ್ರೆ ಆಕೆ ತಿಳ್ಕೊಂಡ್ರು ತುಡುಗಲೆನ ಮೆಚ್ಚದು ಅಂತ ಹೋಗ್ಬಂದ್ರು. ನಾನು ಏನ್ ಮಾಡಕ್ಕೆ ಹಂಗ ಈಕಿ ಹೋದ್ರ ಗಂಡನ ಮನೆಗೆ ತಿರುಗಿ ಬಂದ್ರು. ಅವು ಕೇಳ ಹೆಂಗವಾ ನಿನ್ ಗಂಡನ ಮನೆ ಸುದ್ದಿ, ಅದನ್ನೇನ್ ಕೇಳೋದು ಬೇಡ, ನೀ ಕೇಳಕ್ ಹೋಗ್ಬೇಡ, ನಾನ್ ಹೇಳಕ್ ಹೋಗುದಿಲ್ಲ ಅಂದ್ಕೂಡ್ಲೆ ಯಾಕೆ ಮನ್ಯಾಗ ಮಾತಾಡಕ್ ಆಗುದಿಲ್ಲ ಅಂತ ಹೇಳಿ. ಮತ್ತೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರು. ದೇವಸ್ಥಾನದ ಕರ್ಕೊಂಡು ಹೋಗುವಂತ ಕೇಳು, ಏನು ನಾ ಒಂದ ಮಾತು ಹೇಳ್ತೀನಿ, ನೀ ಸುಮ್ ತಿಳ್ಕೊಂಡ್ಬಿಡು. ಏನು ಇಲ್ಲಿ ನಮ್ಮ ಮನೆಯೊಳಗೆ ಏನೈತಿ, ಇದರ ವಿರುದ್ಧ ಪೂರ ಆಗೈತಿ ಅಂದ್ರೆ ಅಲ್ಲೇನು ಪೂಜಾ ಪುನಸ್ಕಾರ ಇಲ್ಲ, ಸಂತ ಮಹಂತರ ಬಂದ್ರು ಒಂದಿಲ್ಲ, ಒಂದು ಭಜನೆ ಪ್ರಾರ್ಥನೆ ಪ್ರವಚನ ಇಲ್ಲ, ಪೂರ ತದ್ವಿರುದ್ಧ ಐತಿ. ಇಟ್ರ ಮ್ಯಾಗ ತಿಳ್ಕೊಂಡ್ರು ಅಂತಲ್ಲಿ ನಾ ಏನ್ ಮಾಡಕ್ ಇರ್ಲಿ? ಅವಾಗ ತಾಯಿ ಹೇಳ್ತಾಳ, ನಿನ್ನ ಬುದ್ಧಿವಂತಿಕೆ ಇರೋದೇ ಅಲ್ಲಿ. ಇದ್ದ ಮನೆಗೆ ಹೋಗಿ, ಸಂಸ್ಕಾರ ಇದ್ದ ಮನೆಯೊಳಗೆ ಹೋಗಿ, ನಮ್ಮ ಮನ್ಯಾಗ ಹಿಂಗ ಇತ್ತು, ಅದು ಹಿಂಗ ಇತ್ತು, ನಿಂದೇನ್ ನಾಟಕ ಮಾಯ ಅಂದ್ರೆ ನಿನ್ನ ನಮ್ಮ ಮನೆಯ ಕೀರ್ತಿ ಯಾವಾಗ ಅಂತಂದ್ರೆ ನೀ ಆ ಮನಿ ಅಂತ ಇಲ್ಲ, ನಿನ್ನಿಂದ ಆ ಮನೆ ಪರಿವರ್ತನೆ ಆಗ್ತದೆ ಅಂತ ಕೆಲಸ ಮಾಡ್ಬೇಕು ಅಂತ ಹೆಂಗ ಮಾಡೋದು? ಮತ್ತೆ ಏನ್ ಕಲಿತೀವಿ? ನಮ್ಮ ಮನೆಯೊಳಗೆ ಏನ್ ಕಲಿತೀವಿ? ಆ ಸಂಸ್ಕಾರವನ್ನು ಅಲ್ಲಿ ಬೆಳೆಸುತ್ತೇವೆ ಅಂದಾಗ ಆ ತಾಯಿ ತಿರುಗಿ ಹೋಗ್ತಾ.